ಪ್ರತಿ ಕ್ಷಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅವ್ರು ಕಾಡ್ತಾರೆ. ಅದು ಯಾವ ಸಂದರ್ಭದಲ್ಲಿ ನಿಮ್ಗೆ ತುಂಬಾ ಅವರು ನೆನಪಾಗ್ತಾರೆ ಅಂತ ಹೇಳಿ?
ಅಂದರೆ ನಾವೆಲ್ಲ ಫ್ರೆಂಡ್ಸು, ಅವರ ಆಪ್ತರು ಎಲ್ಲ ನಾವು ಸೇರಿದಾಗ ಅವ್ರದ್ದು ಪ್ರತಿಯೊಂದು ಮಾತು ನೆನಪು ಬರುತ್ತೆ. ತುಂಬಾ ಅವ್ರು ಎಲ್ಲರನ್ನೂ ಚುಡಾಯಿಸೋರು, ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಮಾಡಿರ್ತಾರೆ, ಒಂದು ಕನೆಕ್ಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ಸ್ಟೋರಿ ಇರುತ್ತೆ ಹೇಳ್ಕೊಳ್ಳೋಕ್ಕೆ. ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಮಾಡಿದಾಗ್ಲೂ ಒಬ್ಬೊಬ್ಬರು ಒಂದು ಹೊಸ ಕತೆ, ನನಗೆ ಗೊತ್ತಿಲ್ಲದೆ ಇರೋ ಒಂದು ಇನ್ಸಿಡೆಂಟು, ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗುತ್ತೆ.
ಫುಡ್ ಎಲ್ಲ ತಿನ್ನುವಾಗ ಅವ್ರು ಫುಡ್ ಪ್ರಿಯರು, ಅದ್ರಲ್ಲಿ ಯಾವ್ದು ತಿನ್ನುವಾಗ ನೆನ್ಸ್ಕೊ?
ಹಾಂ, ಅದು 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 ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು ಅಥವಾ ಮನೇಲೂ ಅವ್ರಿಗೆ ಇದನ್ನು ಮಾಡೋದು ಮಾಡ್ತೀವಿ. ಸೊ ಆ ಒಂದು ವಿಷಯ ಯಾರೂ ಮರೆಯಲ್ಲ. ಅವರು he was foodie, ಅಂದರೆ ಟೋಟಲಿ ಊಟದ ಪ್ರಿಯ ಅವರು. ಸೊ ಅದನ್ನು ಮಾತ್ರ ನಾವು ಮಿಸ್ ಮಾಡಲ್ಲ, ಅದನ್ನು ಮಾಡಿಕೊಡೋದು.
ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸುವಂತ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ. ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.